ನೋಡಿ, ಟೈರ್ ಅಂತೂ ಸ್ವಲ್ಪನೂ ಹೀಟ್ ಆಗಲ್ಲ ನೀರು ಹೊಡಿತಾ ಇರೋದಕ್ಕೆ. ಯಾವ ರೇಂಜ್ ಹೊಡಿತೈತೆ ನೋಡಿ ನೀರು.
ಅಂಕಲ್ಲು ಗಾಡಿ ತಗೊಂಡಾಗಿಂದನೂ ಈ ಛತ್ರಿನ ಗಾಡಿಲೇ ಇಟ್ಟಿದ್ರು. ಇವತ್ತು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು, ಫಸ್ಟ್ ಟೈಮ್ ಯೂಸ್ ಆಗ್ತಾ ಇರೋದು ನಮಗಿದು. ಟೈಮ್ ಬಂದು ಹನ್ನೆರಡು ಗಂಟೆ ಆಗ್ತೈತೆ. ಹನ್ನೆರಡು ಗಂಟೆಗೆ ಗಾಡಿ ಎತ್ಕೊಂತ ಇದ್ದೀನಿ. ತುಂಬ ಲೇಟ್ ಆಗೋಯ್ತು ಇವತ್ತು, ಯಾಕೆ ಏನು ಅಂತ ಗಾಡಿಯಲ್ಲಿ ಹೋಗಿ ಮಾತಾಡೋಣ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ರಾತ್ರಿ ಗಾಡಿ ತೊಗೊಂಬಂದ್ಬಿಟ್ಟು ಇಲ್ಲೇ ಗಾಡಿಗಳಲ್ಲಿ ನಿಂತಿದ್ದಾವಲ್ಲ, ಇಲ್ಲೇ ಸೈಡ್ಗೆ ಹಾಕಿ ಇಲ್ಲೇ ಮಲಗಿದ್ದು. ಇವಾಗ ಎದ್ದಿದ್ದೀವಿ. ಇಲ್ಲ ವಾಶ್ರೂಮ್ಸ್ ಎಲ್ಲ ಇದ್ದು ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಇಲ್ಲಿಂದ ಹೋಗೋಣ ಅಂತ ನೋಡಿದ್ರೆ ನೋಡಿ, ಹಿಂದೆಗಡೆ ಎರಡು ಲೈನ್ ಕ್ರೇಟು ಏನು ಉದುರೋಗಿದಾವೋ ಅಥವಾ ಯಾರೋ ಎತ್ತಿದಾರೋ ಗೊತ್ತಾಗ್ತಾ ಇಲ್ಲ. ನೈಂಟಿ ನೈನ್ ಪರ್ಸೆಂಟ್ ಯಾರೋ ಎತ್ತಿರೋದೇ ಇದು. ಉದುರೋಕಂತೂ ಚಾನ್ಸೇ ಇಲ್ಲ, ಯಾಕಂದರೆ ಹಗ್ಗ ನೋಡಿ ಆ ಗ್ಯಾಪಾಗಿ ತೂರಕ್ಕಾಗಲ್ಲ ಕ್ರೇಟು. ಮತ್ತು ಅಡ್ಡನೂ ಹೊಡೆದಿರೋದ್ರಿಂದ ಹಿಂದಕ್ಕೆ ಬರಲ್ಲ ಯಾವುದೇ ಕಾರಣಕ್ಕೂ. ತಾಟ್ಪಲ್ ಸ್ವಲ್ಪ ಆ ಕಡೆ ಜರ್ಗೈತೆ ಅನ್ನೋದು ಬಿಟ್ಟರೆ ಇನ್ನೇನು ಸಮಸ್ಯೆ ಇಲ್ಲ. ಖಾಲಿ ಕ್ರೇಟ್ನು ಬಿಡಲ್ಲ ಅಂತಾರೆ ಜನ, ಏನು ಮಾಡ್ತೀಯ ಗುರು? ಹಾಂ, ಇವಾಗ ಸುಮ್ಮನೆ ನಾವು ಕಟ್ಕೊಡ್ಬೇಕು ಆರು ಕ್ರೇಟಿನ ದುಡ್ಡು, ಏನು ಮಾಡೋಕ್ಕಾಗಲ್ಲ. ಬರ್ರಿ ಹೋಗೋಣ. ಗಾಡಿ ಎತ್ಕೊಂಡು ದರ್ಶನ್ ಮಲಗಿದ್ರೆ ಇನ್ನು ಮಲಗಲಿ. ನಾನು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಇಲ್ಲೇ ಎರಡು ಅವರ್ ಮಲಗಿದ್ದು. ಐದು ಗಂಟೆಗೆ ಹಾಕಿ ಇವಾಗ ಏಳು ಗಂಟೆ ಆಗೈತೆ. ಏಳು ಗಂಟೆಗೆ ಬಿಡ್ತಾ ಇದೀವಿ. ರಾತ್ರಿ ಹೆವಿ ಮಳೆ, ಗಾಡಿ ಓಡ್ಸೋಕ್ಕಂತೂ ಆಗ್ತಾನೆ ಇರಲಿಲ್ಲ, ಹಂಗಾಗಿ ಸೈಡ್ಗೆ ಹಾಕಿ ಮಲಗಿದ್ದು. ಇನ್ನು ರೋಡ್ ಕೂಡ ಆರಿಲ್ಲ ನೋಡಿ, ನಾನು ಎಂದಿರೋದು ಹಂಗೆ ಐತೆ. ಬನ್ನಿ ಗಾಡಿ ಎತ್ಕೊಂಡು ಹೋಗೋಣ ಇಲ್ಲಿಂದ. ಕ್ಲೈಮೇಟ್ ಅಂತೂ ಸಖತ್ತಾಗೈತೆ, ಗಾಡಿ ಓಡ್ಸೋಕ್ಕೆ ಒಳ್ಳೆ ಮಜಾ ಬರ್ತೈತೆ. ಒಂಬತ್ತು ಗಂಟೆ ನಾನ್ ಸ್ಟಾಪಾಗಿ ಹೊಡಿತಾನೆ ಇದ್ದೀವಿ. ಟಿಫನ್ಗೆ ಒಂದು ಹತ್ತು ಹತ್ತುವರೆಗೆ ನಿಲ್ಸೋಣ ಅಂತ, ದಶಮ್ರು ಎದ್ದಾಳದ ಮೇಲೆ ನಿಲ್ಸೋಣ, ಅಲ್ಲಿವರೆಗೂ ಹೊಡಿಯೋಣ, ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡ್ಕೊಂಬಿಡೋಣ. ಯಾಕಂದರೆ ನಿನ್ನೆ ಸಂಜೆ ನಮ್ಮದು ಏನು ಸಲಗ ಸಿಕ್ಕಿತ್ತು, ನಿನ್ನೆ ಮಧ್ಯಾಹ್ನ ಊಟ ಮಾಡಿದಾಗಿಂದ ಟೈಮೇ ಪಿಕಪ್ ಆಗಿಲ್ಲ ನಮಗೆ. ಭಾಳ ಅಂದರೆ ಭಾಳ ಲೇಟಾಗಿ ಹೋಗೈತೆ. ಹಂಗಾಗಿ ಇವತ್ತು ಡೇ ಎಲ್ಲ ಹೊಡೆದ್ಬಿಟ್ರೆ, ಇವತ್ತು ಡೇ ಆ್ಯಂಡ್ ನೈಟ್ ಹೊಡೆದ್ಬಿಟ್ರೆ ಅನ್ಲೋಡಿಂಗ್ ಪಾಯಿಂಟಿಗೆ ರೀಚ್ ಆಗ್ತೀವಿ ಆರಾಮಾಗಿ ಹೋಗಿ. ನಾನ್ ಸ್ಟಾಪ್ ಹೊಡಿಯೋಣ ಇವತ್ತು ಆದಷ್ಟು. ನಿನ್ನೆ ಹೊಡೆದ್ವಲ್ಲ ಮುನ್ನೂರು ಕಿಲೋಮೀಟ್ರ್ ಒಂದೊಂದು ಸ್ಟ್ರೆಚ್ಚು, ಹಂಗೆ ಹೊಡೆದ್ಬಿಟ್ರೆ ಇವತ್ತು ಆರಾಮಾಗಿ ಹೋಗ್ತೀವಿ. ಮತ್ತು ಮುಂದೆ ನಮ್ಮ ಸಬ್ಸ್ಕ್ರೈಬರ್ದು ಒಂದು ಗಾಡಿ ಹೋಗ್ತಾ ಐತೆ, ಅವರು ಮಾತಾಡಿಸ್ಕೊಂಡು ಹೋದರು, ಅವ್ರನ್ನು ಮಾತಾಡಿಸ್ಕೊಂಡು ಹೋಗೋಣ ಬನ್ನಿ.
ನೋಡಿ, ಟೈರ್ ಅಂತೂ ಸ್ವಲ್ಪನೂ ಹೀಟ್ ಆಗಲ್ಲ ನೀರು ಹೊಡಿತಾ ಇರೋದಕ್ಕೆ. ಯಾವ ರೇಂಜ್ ಹೊಡಿತೈತೆ ನೋಡಿ ನೀರು.
ಈ ಮಳೆ ಅಂತೂ ನಿಲ್ಲೋ ಥರ ಕಾಣ್ತಾನೆ ಇಲ್ಲ, ಜೋರು ಆಗ್ತಿದ್ದೇನೆ ಹೊರತು ಕಮ್ಮಿ ಆಗ್ತಾ ಇಲ್ಲ. ರೋಡ್ ಸೈಡಲ್ಲಿ ನೋಡ್ರಿ ನೀರು ಯಾವ ಥರ ಹರಿತಿದಾವೆ ಅಂತ. ಹೆವಿ ನೀರು ನಿಂತಿದ್ದಾವೆ ರೋಡಲ್ಲಿ, ಎಲ್ಲಂದ್ರೆ ಅಲ್ಲೇ ನೀರುಗಳು ನಿಂತಿದ್ದಾವೆ. ತುಂಬ ಡೇಂಜರ್ ಇಷ್ಟೊಂದು ಮಳೆ ಗಾಡಿ ಓಡಿಸೋದು, ತುಂಬ ಹಾರ್ಡು. ನೋಡಿ ಎಲ್ಲಿ ನೀರು ನಿಂತಿರ್ತಾವ ಅಂತ ಹೇಳಕ್ಕಾಗಲ್ಲ. ನೋಡಿ ಇಲ್ಲೇ ಎಷ್ಟು ನೀರು ನಿಂತಿದ್ದಾವೆ, ಹೆಂಗೆ ಎಗರ್ತಾವ ಅಂದ್ರೆ ನೀರು. ಸ್ಟೇರಿಂಗ್ ಬ್ಯಾಲೆನ್ಸ್ ಸಿಗಲ್ಲ ಒಂದೊಂದ್ಸರಿ. ಜಾಸ್ತಿ ನೀರು ನಿಂತಿರೋತ್ತಾಗೆ ನಾನು ಗಾಡಿ ತಗೊಂಡೋಗಿ ಬಿಟ್ಬಿಟ್ರೆ ಗಾಡಿ ಒಂದ್ ಕಡೆ ಎಳ್ಕೊಂಡು ಹೋಗ್ಬಿಡುತ್ತೆ. ಹಂಗಾಗಿ ಮಳೇಲಿ ಆದಷ್ಟು ನಿಧಾನಕ್ಕೆ ಡ್ರೈವ್ ಮಾಡಿ ಯಾರೇ ಆಗಲಿ. ನಾವಷ್ಟೇ ನಿಧಾನಕ್ಕೆ ಎಪ್ ಅರವತ್ತೈದು ಎಪ್ಪತ್ತರಲ್ಲೇ ಹೋಗ್ತಾ ಇದೀವಿ. ಖಾಲಿ ಗಾಡಿ ಆಗಿರೋದ್ರಿಂದ ಅರವತ್ತೈದು ಎಪ್ಪತ್ತೇನು ಲೆಕ್ಕ ಇಲ್ಲ, ಆರಾಮಾಗಿ ಹೋಗುತ್ತೆ. ಬಟ್ ಮಳೆ ಅಂತೂ ಹೆವಿ ಐತೆ. ನನ್ನ ಇನ್ಫಾರ್ಮೇಶನ್ ಪ್ರಕಾರ ಬೆಂಗಳೂರಿಗೆ ಬರೋವರೆಗೂ ಹಿಂಗೆ ಮಳೆ ಐತೆ ಅಂತ ಹೇಳ್ತಾವ್ರೆ. ನೋಡೋಣ ಮುಂದೆ ಹೋಗ್ತಾ ಹೋಗ್ತಾ ನೋಡಿ ನೀರು ನೋಡಿ ಹೆಂಗೆ.
ರೋಡ್ ರೋಡಲ್ಲೇ ಮಿನಿ ಫಾಲ್ಸ್ಗಳೆಲ್ಲ ಕ್ರಿಯೇಟ್ ಆಗ್ಬಿಟ್ಟವೆ. ಇದ್ರೊಳಗಿಂದೆಲ್ಲ ನೀರು ಬರ್ತಾ ಇದೆ ನೋಡಿ. ಈ ಒಳಗಿಂದ ನೋಡಿ ನೀರು ಹೆಂಗ್ ಬೀಳ್ತಾ ಐತೆ ಮೇಲಿಂದ ಅಂತ. ಅಲ್ಲ ಗುರು, ಅದ್ರೊಳಗಿಂದ ನೀರು ಬಂದರೆ ಒಳಗಡೆ ಮಣ್ಣು ಗಟ್ಟಿ ಇರುತ್ತೆ ಅಂತ ಏನು ಗ್ಯಾರಂಟಿ? ನಾವು ಮೇಲೆ ಗಾಡಿ ಓಡಿಸ್ಬೋದು ಅಂತ ಏನು ಗ್ಯಾರಂಟಿ? ಹಾಂ, ಇನ್ನು ಕನ್ಸ್ಟ್ರಕ್ಷನ್ ಸ್ಟೇಜಲ್ಲಿ ಇದೆ, ಇನ್ನು ತಾರ್ ಹಾಕಿಲ್ಲ, ಅದಕ್ಕೆ ಬರೀ ಮಣ್ಣು ಹಾಕಿರೋದಷ್ಟೇ. ಏನು ಮಾಡೋಕ್ಕಾಗಲ್ಲ. ಬಟ್ ಮಳೆ ಅಂತೂ ನಿಲ್ತಾನೆ ಇಲ್ಲ. ಒಂದು ಟೀ ಕುಡಿಯೋಣ ನಿಲ್ಲಿಸಿ ಅಂದ್ರೂ ಕೂಡ ಮಳೆ ಬಿಡ್ತಾ ಇಲ್ಲ. ಸಖತ್ತು ಜೋರಾಗಿ ಹೊಡಿತೈತೆ. ರಾತ್ರಿ ಹೆಂಗೆ ಹೊಡಿತೈತೋ ಮಳೆ ಹಂಗೆ ಹೊಡಿತೈತೆ. ರಾತ್ರಿ ಇದಕ್ಕಿನ್ನ ಜೋರಿತ್ತು, ರೋಡೇ ಕಾಣಿಸ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ಕಮ್ಮಿ ಆಗೈತೆ. ಮತ್ತೆ ಈ ಮಳೆಯಿಂದ ನಮ್ಗಾಗೋ ಸಮಸ್ಯೆ ಏನಪ್ಪ ಅಂದರೆ ಗಾಡಿ ಮೈಲೇಜು ಮೈಲೇಜ್ ಬರಲ್ಲ. ಟೈರು ಒಂಥರ ರೋಡ್ ಕಚ್ಕೊಂಡು ಹೋಗೋದ್ರಿಂದ ಮೈಲೇಜೇ ಬರಲ್ಲ. ಆಲ್ರೆಡಿ ಒಂದು ಪಾಯಿಂಟ್ ಡ್ರಾಪ್ ಆಗೋಯ್ತು. ಇವಾಗ ಸದ್ಯಕ್ಕೆ ಏಳು ಪಾಯಿಂಟ್ ನಾಲ್ಕಕ್ಕೆ ಬಂದೈತೆ ಮೈಲೇಜ್. ಏಳು ಪಾಯಿಂಟ್ ಆರು ಇದ್ದಿದ್ದು ನಾಲ್ಕಕ್ಕೆ ಬಂದೈತಿ. ಏನು ಮಾಡ್ತೀರಾ? ಏನು ಮಾಡಂಗಿಲ್ಲ, ನಿಲ್ಸಕ್ಕಾಗಲ್ಲ, ಹೋಗ್ಲೇಬೇಕು. ಬನ್ನಿ ನಿಧಾನಕ್ಕೆ ಹೋಗೋಣ. ನೋಡಿ ಪಾಪ ಈ ಆಟ ಈ ಗುಂಡಿ ಒಳಗೆ ಸಿಕ್ಕಂಬಿಟ್ಟೈತೆ, ಎದ್ದೇಳಂಗಿಲ್ಲ ಅದು. ತಳ್ಬೇಕಾ ಹೋಗಿ? ಒಳಗ್ ನಾಲ್ಕು ಜನ ಕುಂತವ್ರೆ ಬ್ರೋ, ಎದ್ದೋ ಇಳಿದು ಬಂದನ ತಳ್ಬೇಕಾದ್ನ. ನಮ್ ದರ್ಶನ್ ಬ್ರೋ ಎದ್ರು ಇವಾಗ. ಏನ್ ಬ್ರೋ ಸಮಾಚಾರ? ಆಯ್ತಾ ನಿದ್ದೆ? ಟಿಫನ್ ಗಿಫನ್ ಮಾಡಲ್ವೇನೋ? ಹನ್ನೊಂದು ಗಂಟೆ ಆಗೈತೆ ಅವಲೇ ಬ್ರೋ. ಒಂದು ಹೋಟ್ಲು ಸಿಕ್ಕಿಲ್ಲ ಟಿಫನ್. ನಾವು ಮುಂದೆಲ್ಲ ನಾವು ಫಸ್ಟ್ ಟಿಫನ್ ಮಾಡಬೇಕು, ಹೊಟ್ಟೆ ಹಸಿದೈತೆ. ಕೊನೆಗೂ ಒಂದು ಹೋಟ್ಲು ಸಿಕ್ತು, ಯಾವುದೋ Dhaba and family restaurant. Tiffin ಸಿಗುತ್ತೆ, ಇಡ್ಲಿ ಗಿಡ್ಲಿ ಎಲ್ಲ. ಹಂಗಾಗಿ ಇಲ್ಲೇ ನಿಲ್ಸಿದೀವಿ, ಹೋಗಿ ತಿನ್ಕೊಂಡ್ ಬರೋಣ ಅಂತ. ಮಳೆ ಕೆಳಗಡೆ ಛತ್ರಿ ಐತೆ, ಛತ್ರಿ ತಗೊಂಡು ಹೋಗೋಣ. ಅಂಕಲು ಗಾಡಿ ತಗೊಂಡಾಗಿಂದನೂ ಈ ಛತ್ರಿನ ಗಾಡಿಲೇ ಇಟ್ಟಿದ್ರು. ಇವತ್ತು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು, ಫಸ್ಟ್ ಟೈಮ್ ಯೂಸ್ ಆಗ್ತಾ ಇರೋದು ನಮಗಿದು. ಯಾಕಂದರೆ ಹೊರಗಡೆ ಅಷ್ಟೊಂದು ಮಳೆ ಇದೆ, ಏನು ಮಾಡ್ತೀರಾ? ಸದ್ಯಕ್ಕೆ ಗಾಡಿನ ನಿಲ್ಲಿಸಿ ಬಂದಿದ್ದೀವಿ ಊಟ ಮಾಡೋಣ ಅಂತ. ಛತ್ರಿ ಅಂತೂ ಮುರಿದೇ ಹೋಗ್ಬಿಡ್ತು, ನಮ್ಮ ಅದೃಷ್ಟ ಸರಿ ಇಲ್ಲ ಇವತ್ತು. ಸದ್ಯಕ್ಕೆ ಪೂರಿ ಸಾಗು ತೊಗೊಂಡಿದ್ದೀವಿ, ಪೂರಿ ಸಾಗು ಚಟ್ನಿ. ಸೊ ಇದೇ ಬಿಟ್ಟರೆ ಇನ್ನೇನು ಇಲ್ಲ, ಇದನ್ನೇ ತಿನ್ಕೊಂಡು ಹೋಗೋಣ ಬನ್ನಿ. ಇನ್ನೇನು ಮಾಡೋಕ್ಕಾಗಲ್ಲ, ಮಳೆ ಸಿಕ್ಕಾಪಟ್ಟೆ ಐತೆ. ಇದೇ ಹೋಟ್ಲಾಗೆ ಹೋಗಿ ಟಿಫನ್ ಮಾಡ್ಕೊಂಬಂದ್ವಿ. ಸದ್ಯಕ್ಕೆ ಗಾಡಿ ನಿಲ್ಸಿದೀವಿ, ನಮ್ಮ ಗಾಡಿ ಇಲ್ಲ ಐತೆ. ಫಸ್ಟ್ ಟೈಮು ಛತ್ರಿ ಯೂಸ್ ಮಾಡಿದ್ದು ಗಾಡಿಗೆ, ಬಟ್ ಫಸ್ಟ್ ಟೈಮೇ ಮುರಿದೋಗ್ಬಿಡ್ತು, ಎರಡು ತುಂಡಾಗೋಗೈತೆ. ನಮ್ಮದೇ ಗ್ರಾಚಾರ ಸರಿ ಇಲ್ಲ ಅನಿಸ್ತದೆ. ಬನ್ನಿ ಗಾಡಿ ಹತ್ರ ಹೋಗೋಣ. ಆರ್ ಆರ್ ಹೋಗ್ತಾ ಇತ್ತು ಗಾಡಿಗೆ. ಫೈನಲ್ ಆಗಿ ಹನ್ನೆರಡು ಗಂಟೆಗೆ ರೋಡ್ ಸೈಡಲ್ಲೇ ಗಾಡಿ ನಿಲ್ಲಿಸಿ ನಮ್ಮ ದರ್ಶನ್ ಬ್ರೋ ಗಾಡಿ ಕೊಡ್ತಾ ಇದ್ದೀವಿ. ಟಿಫನ್ ಆದಮೇಲೆ ನಾವು ನಿನ್ನೆ ಮಾತು ಕೊಟ್ಟಂಗೆ ನಾನ್ನೂರು ಕಿಲೋಮೀಟ್ರ್ ಹೊಡಿಬೇಕು ಅಂದ್ವಿ, ಬಟ್ ಕವರ್ ಆಗಿಲ್ಲ. ಜಸ್ಟ್ ಟೂ ಸಿಕ್ಸ್ಟಿ ಕಿಲೋಮೀಟರ್ ಅಷ್ಟೇ ಕವರ್ ಆಗಿರೋದು. ಏನು ಮಾಡಬೇಕು ಬ್ರೋ?
ಏನು ಮಾಡಕ್ಕಾಗಲ್ಲ ಬ್ರೋ.
ಹಾಂ, ಮಳೆ
ಮಳೆ ಬ್ರೋ, ಮಳೆಯಲ್ಲಿ ಎಲ್ಲಿ ಓಡಿಸ್ತೀರಾ ಗಾಡಿ?
ಮಳೆ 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 ಮಳೆ. ರಾತ್ರಿ ಅಂತೂ ಬಂತು ಮಳೆ, ನನ್ನ ಲೈಫಾಗೆ ನೋಡಿಲ್ಲ ಬ್ರೋ ಅಂತ ಮಳೆ.
ಹಾ.
ಸಖತ್ ಮಳೆ ಬಿಡಿ, ಬೆಳಗ್ಗೆಯಿಂದ ನಿಂತಿಲ್ಲ ಗುರು. ನಮ್ಮ ವೆಹಿಕಲ್ ಡಿಪಾರ್ಟ್ಮೆಂಟಾಗನೆ ತಿಂಡಿ ತಿನ್ನಾಗ ಇಷ್ಟು ಕಷ್ಟ ಪಟ್ಕೊಂಡು ಹೋಗಿದ್ದು ಇದೇ ಫಸ್ಟ್ ಅನ್ಕೊಂಡ್ವಿ ಬ್ರೋ.
ಆ ಥರ ಆಗೋಗಿತ್ತು ಇವತ್ತು. ಈಗ ಹನ್ನೆರಡು ಗಂಟೆ ದರ್ಶನ್ ಬ್ರೋ ಓಡಿಸೋರು ಸಂಜೆವರೆಗೂ, ಆಮೇಲೆ ಮತ್ತೆ ಎತ್ಕೊಂಡು ಓಡಿಸಿದ್ರೆ ಆಗುತ್ತೆ. ಟೈಮ್ ಪಿಕಪ್ ಆಗ್ತಾ ಇಲ್ಲ, ಕವರ್ ಆಗ್ತಾ ಇಲ್ಲ. ನಿನ್ನೆ ನಾವು ಇಪ್ಪತ್ನಾಲ್ಕು ಅವರ್ಗೆ ಎಷ್ಟು ಸಾವಿರ ಚಿಲ್ಲರೆ ಏನೋ ಹೊಡೆದಿದ್ವಿ.
ಹ್ಮ್
ಮತ್ತೆ ಈಗ ಹದಿನಾರು ಹದಿನೇಳು ಅವರ್ ಆದ್ರೂ ಐನೂರು ಕಿಲೋಮೀಟರ್ ಹೊಡೆದಿಲ್ಲ ಗಾಡಿ. ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಹೋಗೋದು, ಇನ್ನು ಆರಾಮಾಗಿ ಹೋಗ್ಬೋದು. ಬನ್ನಿ, ನಮ್ಮ ದರ್ಶನ್ ಬ್ರೋ ಗಾಡಿ ಓಡಿಸ್ತಾರೆ, ನಾವು ಇವಾಗ ರೆಸ್ಟ್ ಮಾಡೋಣ.
ಹಾಯ್ ಫ್ರೆಂಡ್ಸ್ ಎಲ್ರಿಗೂ, ಇವಾಗ ಎಲ್ಲಪ್ಪ ಇದೀವಿ ಅಂದ್ರೆ ಕಮ್ಮಾರೆಡ್ಡಿ ಎಲ್ಲ ದಾಟ್ಕೊಂಡು ಹೈದರಾಬಾದ್ ರಿಂಗ್ ರೋಡಲ್ಲಿ ಇದೀವಿ. ಟೈಮ್ ಬಂದ್ಬಿಟ್ಟು ಆಲ್ರೆಡಿ ಒಂದು ಮುಕ್ಕಾಲಾಯ್ತು, ಎರಡು ಗಂಟೆ ಹತ್ತತ್ರ. ಇಲ್ಲಿಂದ ಒಂದೇ ರೋಡು ಎಂಬತ್ತು ಕಿಲೋಮೀಟ್ರು, ಅಲ್ಲೋಗಿ ಎಕ್ಸಿಟ್ ತಗೊಂಡು ಬ್ಯಾಂಗ್ಳೂರ್ ರೋಡ್ಗೆ ಹೋಗೋಣ ಬನ್ನಿ. ಮ್ಯಾಟ್ರ್ ಏನಪ್ಪಾ ಅಂದ್ರೆ ನಮ್ಮ ಅಜ್ಜ ಇಬ್ರು ಅವಾಗ್ಲೇ ಹೋದ್ರು ಹಿಂದ್ಗಡೆ ಮಲ್ಕೊಂತೀನಿ ಅಂತ ಹೇಳ್ಬಿಟ್ಟು, ಆದ್ರೆ ಇನ್ನ ಮಲ್ಕೊಂಡಿಲ್ಲ, ಏನಕ್ಕಂತ ಗೊತ್ತಿಲ್ಲ, ಕೇಳೋಣ. ಬ್ರೋ ಯಾಕೆ ಬ್ರೋ ಮಲ್ಕೊಂಡಿಲ್ಲ?
ನಿದ್ದೆನ ಬರಂಗಿಲ್ಲ ಬ್ರೋ, ಏನ್ ಮಾಡ್ತೀರಾ?
ಯಾಕೆ ಬ್ರೋ ಏನಾಯ್ತು?
ಏನ್ ಬ್ರೋ ನಿದ್ದೆನ ಬರ್ತಾ ಇಲ್ಲಪ್ಪ, ಯಾಕೋ ಗೊತ್ತಾಗ್ತಾ ಇಲ್ಲ.
ನಾನು ನೀವು ಮಲ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು ಅದಕ್ಕೆ ಸುಮ್ಮನೆ ಮೊಬೈಲ್ ಎತ್ಕೊಂಡೆ ನಾನು. ನೀವು ನೋಡ್ರೆ ಇನ್ನ ಮಲ್ಕೊಂಡೇ ಇಲ್ಲ.
ನಿದ್ದೆನೇ ಬರ್ತಾ ಇಲ್ಲ, ಎರಡು ಅವರ್ ಆಯ್ತು ಮಲ್ಗಿ.
ಹಾ
ಮೊಬೈಲ್ ಅಲ್ಪ ಸ್ವಲ್ಪ ಕೆಲಸ ಆಯ್ತು, ಮಾಡ್ತಾ ಆಯ್ತು.
ನೋಡಿ ಬ್ರೋ, ಟ್ರೈ ಮಾಡಿ, ನಿದ್ದೆ ಮಾಡಿ, ರೆಸ್ಟ್ ಮಾಡಿ.
ಮಲಗ್ಲೇ ಮಲಗ್ಲೇ ಬೇಕು ಬ್ರೋ, ಇಲ್ಲಾಂದ್ರೆ ಆಗಲ್ಲ. ಮಲಗ್ತೀನಿ.
ಆಗಲ್ಲ.
Okay, good night.
Good night bro, bye. ನಿನ್ನೆ ನೈಟಿಂದಾನು ಮಳೆ ಸ್ಟಾರ್ಟ್ ಆಗಿದೆ, ಇನ್ನೂವರೆಗೂ ಮಳೆ ನಿಂತಿಲ್ಲ. ಮಹಾರಾಷ್ಟ್ರ ಬಾರ್ಡ್ರಿಂದ ಸ್ಟಾರ್ಟ್ ಆಗಿದ್ದು, ಆಲ್ರೆಡಿ ಹೈದರಾಬಾದ್ ರಿಂಗ್ ರೋಡಲ್ಲಿ ಇದೀವಿ. ಟೈಮ್ ಆಕ್ಚುಲಿ ಇವಾಗ ಎರಡೂವರೆ. ವೆದರ್ ನೋಡಿದ್ರೆ ನಿಮ್ಗೆ ಎರಡೂವರೆ ತರ ಕಾಣಿಸಲ್ಲ, ಬೆಳಗಿನ ಜಾವ ಆರೂವರೆ ಏಳು ಗಂಟೆ ತರ ಇದೆ. ಬಿಡ್ತಾನೆ ಇಲ್ಲ ಮಳೆ ಅಂತೂ. ಇನ್ ಮ್ಯಾಟ್ರ್ ಏನಪ್ಪಾ ಅಂದ್ರೆ ಮಳೆ ಓಡ್ಸೋಕ್ಕೂ ಗಾಡಿ ಮಜಾ ಇದೆ. ನಾವು ಆ ಕಡೆಯಿಂದ ಬರ್ಬೇಕಾದ್ರೆ ಸೇಮ್ ಇದೇ ರಿಂಗ್ ರೋಡಲ್ಲಿ ಫುಲ್ಲು ಬಿಸಿಲಿತ್ತು, ಇರಕ್ಕಾಗಿಲ್ಲ ನಮ್ಮ ಕೈಯಲ್ಲಿ. ಇವಾಗ ಫುಲ್ಲು ತಣ್ಣಕ್ಕಿದೆ, ಇನ್ನ ಮಳೆ ಬಿಟ್ಟಿಲ್ಲ. ಇನ್ನ ಹೈದರಾಬಾದ್ ರಿಂಗ್ ರೋಡಲ್ಲೇ ಇದ್ದೀವಿ, ಇನ್ನೊಂದು ನಲ್ವತ್ತು ಕಿಲೋಮೀಟರ್ ಇದೆ ಈ ರೋಡು. ಮುಗಿಸ್ಕೊಂಡು ಆ ಕಡೆಯಿಂದ ಬೆಂಗಳೂರು ರೋಡು ಹತ್ಬೇಕು. ಬನ್ನಿ ಹೋಗೋಣ. ಫೈನಲಿ ಹೈದರಾಬಾದ್ ರಿಂಗ್ ರೋಡಿಂದ ಎಕ್ಸಿಟ್ ತಗೊಂತಾ ಇದ್ದೀವಿ. ಇಲ್ಲೇ ಟೋಲ್ ಹತ್ರ ಇದ್ದೀವಿ. ಈ ಟೋಲ್ ದಾಟಿದ ತಕ್ಷಣ ಹೈದರಾಬಾದ್ ರಿಂಗ್ ರೋಡ್ ಎಕ್ಸಿಟ್ ಆಗುತ್ತೆ. ಇಲ್ಲಿಂದ ಶಾದ್ನಗರ, ಜಡ್ಚರ್ಲ, ಕರ್ನೂಲು, ಅನಂತಪುರಮು, ಅನಂತಪುರಮಿಂದ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರದಿಂದ ಜಕ್ನಳ್ಳಿಗೆ ಹೋಗಬೇಕು. ನೋಡೋಣ ಬನ್ನಿ, ಇಲ್ಲಿಂದ ಫಸ್ಟ್ ಟೋಲ್ ದಾಟ್ಬಿಟ್ಟು ಹೈದರಾಬಾದ್ ರಿಂಗ್ ರೋಡ್ ಎಕ್ಸಿಟ್ ಆಗೋಣ. ರಿಂಗ್ ರೋಡ್ ಎಕ್ಸಿಟ್ ಆಗಿ ಕರೆಕ್ಟಾಗಿ ಇನ್ನೂ ಒಂದು ಒಂದು ಕಿಲೋಮೀಟ್ರ್ ಬಂದಿಲ್ಲ, ಆಲೆ ಫುಲ್ಲು ಜಾಮು. ಯಾಕಂದರೆ ಇಲ್ಲಿ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಇದೆ. ಇನ್ನೊಂದೇನೆಂದರೆ ರೋಡ್ ಫುಲ್ಲು ಹಳ್ಳ ದಿಣ್ಣೆ ಎಲ್ಲ ಇದೆ. ನೀರು ತುಂಬಿಕೊಂಡಿರೋದ್ರಿಂದ ಗೊತ್ತೂ ಆಗೋದಿಲ್ಲ ಅದೆಷ್ಟು ಹಳ್ಳ ಇದೆ ಏನು ಅಂತ. ಮೆತ್ತಗೆ ಇಳಿಸ್ಬೇಕು ನೋಡಿ, ಫುಲ್ಲು ಜಾಮ್ ಆಗಿಬಿಟ್ಟಿದೆ.
ಅಲ್ಲಿಂದ ಹಂಗೆ ಒಂದ್ ಸ್ವಲ್ಪ ಮುಂದೆ ಬಂದ್ವಿ. ಟೈಮ್ ಆಲ್ರೆಡಿ ಮೂರು ಗಂಟೆ ಹದಿನೆಂಟು ನಿಮಿಷ ಆಯ್ತು. ನಮ್ಮ ಅಜಯ್ ಬ್ರೋನು ಇನ್ನ ಮಲಗಿಲ್ಲ, ಸುಮ್ಮನೆ ಮಲ್ಕೊಂಡು ಒದ್ದಾಡ್ತಾ ಇದ್ದಾರೆ. ಒಂದೇ ಸಲ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬ್ರೋ ಇನ್ನ ಮಲ್ಗೇ ಇಲ್ಲ. ಸೊ
ಬ್ರೋ, ಯಾಕೋ ನಿದ್ದೆನೇ ಬರ್ತಾ ಇಲ್ಲ ಬ್ರೋ.
ಇಲ್ಲೇ ಹೋಟ್ಲಿದೆ, ಇದೇ ಹೋಟ್ಲಿಗೆ ಹೋಗ್ಬಿಟ್ಟು ಹೈದ್ರಾಬಾದಿಗೆ ಬಂದಿದೀವಲ್ಲ, ಹೈದ್ರಾಬಾದಿ ಬಿರಿಯಾನಿ ತಿನ್ಕೊಂಡು ಹೋಗೋಣ ಅಂತೇಳಿ ಇಲ್ಲೇ ನಿಲ್ಸಿದೀವಿ.
ಆಕ್ಚುಲಿ ಲಾಸ್ಟ್ ಟೈಮ್ ತಿಂದಿದ್ದು ಬಿರಿಯಾನಿ ಟೇಸ್ಟ್ ಇರಲಿಲ್ಲ, ನಮ್ಗೆ ಬಿರಿಯಾನಿ ತಿನ್ನಂಗೆ ಆಗ್ಲಿಲ್ಲ. ಅದು ಅನ್ನ ಖಾರದ ಪುಡಿ ತಿನ್ನಂಗೆ ಇತ್ತು.
ಆ
ಹಂಗಾಗಿ ಇವಾಗ ಮತ್ತೆ ಟೇಸ್ಟ್ ಮಾಡೋಣ ಅಂತ ಅಷ್ಟೇ.
ನೋಡಕ್ ಮಾತ್ರ ಚೆನ್ನಾಗಿತ್ತು, ಅದಷ್ಟೇ, ಟೇಸ್ಟ್ ಇರ್ಲಿಲ್ಲ.
ನಡ್ರಿ ಬ್ರೋ, ತಿನ್ಕೊಂಡು ಬರೋಣ.
ಬರೋಣ ನಡೀರಿ.
ಓ, ಈ ಬಿರಿಯಾನಿ ನೋಡಿ, ನೋಡೋಕೆ ಎಷ್ಟು ಚೆನ್ನಾಗೈತೆ ಅಂದರೆ ಇನ್ನು ತಿನ್ನಕ್ಕೆ ಹೆಂಗಿರ್ಬೋದು ನೋಡೋಣ, ಟ್ರೈ ಮಾಡೋಣ ಹೆಂಗಿತ್ತು ಏನು ಅಂತ ಗಾಡೀಲಿ ಹೋಗಿ ಹೇಳ್ತೀವಿ ಟೇಸ್ಟ್ ನಿಮಗೆ. ನೋಡೋಕ್ಕಂತೂ ಸಖತ್ತಾಗೈತೆ, ತಿಂದ್ಮೇಲೆ ಗೊತ್ತಾಗೋ ಟೇಸ್ಟು. ಊಟ ಎಲ್ಲ ಮಾಡ್ಕೊಂಬಂದಿದ್ದಾಯ್ತು. ಇವತ್ತಂತೂ ಸಖತ್ತಾಗಿತ್ತು ಬಿರಿಯಾನಿ. ಏನ್ ಬ್ರೋ ಹೆಂಗಿತ್ತು?
ಮಸ್ತಾಗಿತ್ತು
ಹಾಂ, ಬಿರಿಯಾನಿ ಹೈದ್ರಾಬಾದಿಗೆ ಬಂದು ಬಿರಿಯಾನಿ ತಿಂದಿದ್ದಕ್ಕೂ ಸಾರ್ಥಕ ಆಯಿತು ಟೇಸ್ಟ್ ಮಾತ್ರ.
ಇವತ್ತು, ಸಾರ್ಥಕ ಆಯ್ತು.
ಸಖತ್ತಾಗಿತ್ತು, ನನಗೂ ತುಂಬ ಇಷ್ಟ ಆಯಿತು ಬಿರಿಯಾನಿ. ಇವಾಗ ಹೋಗೋಣ ಬನ್ನಿ, ಇಲ್ಲಿಂದ ಹೊರಡೋಣ. ಫಸ್ಟು ನಿದ್ದೆ ಮಾಡಬೇಕು, ನಿದ್ದೆ ಬರ್ತಾ ಇಲ್ಲ, ಏನು ಮಾಡಬೇಕು? ನಿದ್ದೆ ಮಾಡೋಕ್ಕೆ ಏನಾನ ಪರಿಹಾರ ಇದ್ರೆ ಕೊಡಿಸ್ಬಿಡಿ. ಯಾವ್ದಾನ ಜ್ಯೋತಿಷ್ಯರು ಏನೇನೋ ಮಾಡ್ತಾರಂತಲ್ಲ, ಅದೇನೋ ಮಾಡಂಗಿದ್ರೆ ನಿದ್ದೆಗೆ ಮಾಡಿಸ್ರಿ. ಮಕ್ಕಳನ್ನ ಮಕ್ಕಂತೀನಿ ನೆಮ್ಮದಿಯಾಗ, ನಿದ್ದೆನೇ ಬರಲ್ಲ ಅಂತದಪ್ಪ, ಏನು ಮಾಡೋದು? ರಾತ್ರಿ ಹೊತ್ತು ಗಾಡಿ ಹೊಡೆದ್ಬೇಕಂದ್ರೆ ನಿದ್ದೆ ಸ್ಟಾರ್ಟ್ ಆಗ್ಬಿಡ್ತದೆ. ಹೆಂಗ ಹೈದ್ರಾಬಾದ್ ಹತ್ತತ್ರ ಬರ್ತಾ ಮಳೆ ನಿಂತೈತೆ, ಇನ್ನು ಆರಾಮಾಗಿ ಹೋಗ್ಬೋದು. ಮೈಲೇಜ್ ಬರುತ್ತೆ ತಿನ್ಮೇಲನ. ಇಷ್ಟೊತ್ತಂತೂ ಮೈಲೇಜೇ ಬರಲಿಲ್ಲ, ಡ್ರಾಪ್ ಆಗೋಯ್ತು ಫುಲ್ಲು. ಇಲ್ಲ ಹಿಂದಗಡೆ ಒಂದು ಚಿಕ್ಕ ಟೀ ಅಂಗಡಿ ಇತ್ತು, ಟೀ ಕುಡ್ಕೊಂಬಂದ್ವಿ. ಬೆಳಗ್ಗೆಯಿಂದ ಮಲಗೇ ಇಲ್ಲ ನಾನು ಬ್ರೋ, ಬೆಳಗ್ಗೆಯಿಂದ ಮಲಗೇ ಇಲ್ಲ, ಸುಮ್ಮನೆ ನಾಟಕ ಆಡ್ತಾ ಇದ್ದೀನಿ. ನೈಟ್ ಗಾಡಿ ಓಡಿಸ್ಬೇಕು ಮತ್ತೆ. ಜಡ್ಚರ್ಲ ಬಿಟ್ಟು ಮುಂದೆ ಬಂದು ಒಂದು ಟೀ ಅಂಗಡಿ ಸಿಗ್ತಿದ್ದಾನೆ, ಇಲ್ಲೇ ಗಾಡಿ ಸೈಡ್ಗೆ ಹಾಕಿದ್ವಿ. ಗಾಡಿ ಎತ್ಕೊಂಡು ಇವಾಗ ಹೋಗೋಣ. ಒಂದು ದರ್ಶನ್ ಬ್ರೋನೇ ಓಡಿಸ್ತಾರೆ, ವೀಡಿಯೋ ಎಡಿಟ್ ಮಾಡ್ತಾ ಇದ್ದೀನಿ, ವ್ಲಾಗ್ ಅಪ್ಲೋಡ್ ಮಾಡಬೇಕು, ಆಮೇಲೆ ಗಾಡಿ ಎತ್ಕೊಂತೀನಿ. ಮಲಗಲ್ಲ ಇವತ್ತು, ಆಗದ್ದಾಗ್ಲಿ ಹೋಗಿದ್ದಾಗ್ಲಿ ಗುರು ಮಲಗಲ್ಲ. ಟೈಮ್ ಬಂದು ಹನ್ನೆರಡು ಗಂಟೆ ಆಗ್ತೈತೆ. ಹನ್ನೆರಡು ಗಂಟೆಗೆ ಗಾಡಿ ಎತ್ಕೊಂತ ಇದ್ದೀನಿ. ತುಂಬ ಲೇಟ್ ಆಗೋಯ್ತು ಇವತ್ತು, ಯಾಕೆ ಏನು ಅಂತ ಗಾಡಿಯಲ್ಲಿ ಹೋಗಿ ಮಾತಾಡೋಣ ಬನ್ನಿ. ಸದ್ಯಕ್ಕೆ ನೋಡಿ ಕ್ರೇಟ್ ಗೀಟೆಲ್ಲ ಕೆಳಗೆ ಬಿದ್ದಿದ್ದಾವೆ. ಸದ್ಯಕ್ಕೆ ನೋಡಿ ಕ್ರೇಟ್ ಗೀಟೆಲ್ಲ ಹೆಂಗಿದಾವೆ ಹಂಗೆ ಇದಾವೆ, ಏನು ಟೆನ್ಷನ್ ಇಲ್ಲ. ತಾಡ್ಪಲ್ ಏನಕ್ಕೆ ಜರ್ಗೈತೆ ಒಂದು ಕಡೆಗೆ ಅಂತ ಗೊತ್ತಿಲ್ಲ. ಈ ಕಡೆ ತಾಡ್ಪಲ್ ಎಲ್ಲ ಸೈಡಲ್ಲಿ ಫುಲ್ ಈ ಕಡೆಗೆ ಬಂದ್ಬಿಡೈತೆ ತಾಡ್ಪಲು. ಬನ್ನಿ ಗಾಡಿಯಲ್ಲಿ ಹೋಗಿ ಮಾತಾಡೋಣ ಮುಂದಿನ ಕತೆ ಏನೇನು, ಯಾಕೆ ಲೇಟ್ ಆಯ್ತು ಇವತ್ತು ಗಾಡಿ ಓಡಿಸೋದು ಅಂತ. ಆ್ಯಕ್ಚುಲಿ ಮ್ಯಾಟ್ರ್ ಏನಪ್ಪ ಅಂದರೆ, ನಾನು ಮಧ್ಯಾಹ್ನ ದರ್ಶನ್ ಬ್ರೋ ಬೆಳಿಗ್ಗೆ ಅಂದ್ಕೊಳ್ಳಿ, ಹೆಚ್ಚು ಕಮ್ಮಿ ಟಿಫನ್ ಮಾಡಿ ಹನ್ನೊಂದು ಹನ್ನೆರಡು ಗಂಟೆಗೆಲ್ಲ ಬ್ರೋ ಗಾಡಿ ಎತ್ಕೊಂಡಿದ್ದು. ಹನ್ನೆರಡು ಗಂಟೆಗೆ ಗಾಡಿ ಎತ್ಕೊಂಡವರು. ನಾನು ರೆಸ್ಟ್ ತಗೊಬೇಕಿತ್ತು, ರೆಸ್ಟ್ ತಗೊಳಕ್ಕೆ ಹೋದೆ, ನಿದ್ದೆನೇ ಬರಲಿಲ್ಲ ಸ್ವಲ್ಪ ಹೊತ್ತು. ಆಮೇಲೆ ವೀಡಿಯೋ ಎಡಿಟಿಂಗ್ ಕೆಲಸ ಇವತ್ತು ಸ್ವಲ್ಪ ಏನೋ ಹೆಚ್ಚು ಕಮ್ಮಿ ಆಗಿ ಎಷ್ಟು ಅವರ್ ಆಯಿತು ಬ್ರೋ, ಒಂದು ಆರರಿಂದ ಏಳು ಅವರ್ ಬರೀ ವೀಡಿಯೋ ಎಡಿಟಿಂಗೇ ಹೊಲ್ಟೋಯ್ತು ಇವತ್ತು ಹೆಚ್ಚು ಕಡಿಮೆ.
ಹ್ಮ್
ಹಂಗಾಗಿ ಗಾಡಿ ಓಡ್ಸೋಕ್ಕೆ ಟೈಮೇ ಸಿಗಲಿಲ್ಲ. ಮೇನು ವೀಡಿಯೋ ಡೈಲಿ ಅಪ್ಲೋಡ್ ಮಾಡ್ಬೇಕು, ಹಂಗಾಗಿ ಹೆಚ್ಚು ಕಡಿಮೆ ವ್ಲಾಗ್ ಅಪ್ಲೋಡ್ ಆಗಿದೆ ಎಂಟು ಗಂಟೆಗೆ ರಾತ್ರಿ. ನಿದ್ದೆ ಬರೋ ಅಷ್ಟೊತ್ತಿಗೆ ಒಂಬತ್ತುವರೆ ಆಗೋಯ್ತು. ಇವಾಗ ಒಂದು ಎರಡು ಅವರ್ ಮಲಗ್ಬಿಟ್ಟು ಎದ್ದಿರೋದಷ್ಟೇ, ನಿದ್ದೆನೂ ಆಗಿಲ್ಲ, ಗಾಡಿನೂ ಓಡಿಸಿಲ್ಲ. ಬರೀ ವೀಡಿಯೋ ಎಡಿಟಿಂಗ್ದು ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟು ಲೇಟ್ ಆಗೋಯ್ತು. ಏನೂ ಮಾಡೋಕ್ಕಾಗಲ್ಲ, ಕೆಲವು ಟೈಮ್ಗಳು ಹಂಗಾಗ್ತವೆ. ನಮ್ಮ ದರ್ಶನ್ ಬ್ರೋ ಮಾತ್ರ ಗ್ರೇಟ್.
ಎಲ್ಲದಕ್ಕೆ ಅಡ್ಜಸ್ಟ್ ಆಗಿ ಹೋಗ್ತಾರೆ. ಇವತ್ತೇ ಸ್ವಲ್ಪ ಜಾಸ್ತಿ ಗಾಡಿ ಓಡಿಸ್ಕೊಟ್ಟಿದ್ದು. ಆ್ಯಕ್ಚುಲಿ ಇಷ್ಟು ದಿನ ಈಕ್ವಲ್ ಆಗಿ ಓಡಿಸ್ತಾ ಇದ್ವಿ, ಇವತ್ತೇ ಜಾಸ್ತಿ ಆಗುತ್ತೆ. ಏನಪ್ಪ ಕರೆಕ್ಟಾಗಿ ಹೇಳಿ.
ನಿನ್ನೆನೇ ಹೇಳಿದೆ.
ನಿನ್ನೇನೇ ಹೇಳಿದ್ರು ಪಾಪ, ಇವತ್ತೇ ಜಾಸ್ತಿ ಆಗೋಯ್ತು. ಓವರ್ ಲೋ ವರ್ಕ್ ಲೋಡ್ ಜಾಸ್ತಿ ಆಗ್ಬಿಡ್ತು. ನಾ ಹೆಚ್ಚು ಕಮ್ಮಿ ನಾನ್ನೂರು ಕಿಲೋಮೀಟ್ರ್ ಓಡಿಸ್ಕೊಟ್ಟವ್ರೆ.
ಎಲ್ಲಿ ಬ್ರೋ ನೀವು ಎಡಿಟಿಂಗ್ ಎಲ್ಲ ಮಾಡ್ಬೇಕಲ್ಲ ಬ್ರೋ, ಅದರಿಂದನೇ ಅಲ್ವಾ ಆಗಿದ್ದು.
ಏನು ಮಾಡ್ತೀಯ ಬ್ರೋ, ಬಟ್ ಅದು ಏನೇ ಇರಲಿ ಬ್ರೋ, ಈಕ್ವಲ್ ಈಕ್ವಲಾಗಿ ಓಡಿಸ್ಬೇಕು.
ಹ್ಮ್
ಎಡಿಟಿಂಗ್ ಕೆಲಸ ಅಂದರೆ ಅದು ನಮ್ಮ ಪರ್ಸ್ನಲ್ ಆಗ್ತದೆ, ಸರಿನಾ? ಗಾಡಿ ಗಾಡಿ ಕರೆಕ್ಟಾಗಿ ಓಡಿಸ್ಬೇಕು. ಹಂಗಾಗಿ ಹೋಗಿ ಮಲ್ಕೊಳ್ಳಿ. ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ ಜಕ್ನಹಳ್ಳಿವರೆಗೂ ನಮ್ಮ ಜವಾಬ್ದಾರಿ. ಓಕೆ, ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟ್ವರೆಗೂ ನಮ್ಮ ಜವಾಬ್ದಾರಿ. ಯಾಕಂದರೆ ಈಕ್ವಲ್ ಈಕ್ವಲ್ ಆಗೇ ಇರಬೇಕು ಬ್ರೋ, ಏನಂತೀರಾ?
correct.
ಸರಿ, ಓಕೆ, ಗುಡ್ ನೈಟ್ ಬ್ರೋ, ಹೋಗಿ ಮಲ್ಗೆ, ನಾನು ಮಲಗ್ತೀನಿ,
Good night bro. ಮಲಗ್ತೀರಾ?
ನೀವು ಮಲಗಿ, ನಾನು ಗಾಡಿ ಓಡಿಸ್ತೀನಿ ಸದ್ಯಕ್ಕೆ. ಇವಾಗ ನೈಟೆಲ್ಲ ಗಾಡಿ ಓಡಿಸ್ಕೊಂಡು ಆರಾಮಾಗಿ ಹೋಗೋಣ, ಒಳ್ಳೊಳ್ಳೆ ಹಾಡು ಹಾಕ್ಕೊಂಡು ಹೋಗೋಣ. ಇಲ್ಲಿಂದ ಇನ್ನೊಂದು ಮುನ್ನೂರು ಇನ್ನೂರ ಎಂಬತ್ತು ಇನ್ನೂರ ತೊಂಬತ್ತೈತೆ ನೋಡಿದೆ, ಚೆಕ್ ಮಾಡಿದೆ. ಇವಾಗ ಹಿಂಗೆ ಬಂದಿದ್ದ ರೂಟಲ್ಲೇ ಹೊಳೊಳಗಿಂದ ಹೊರಟೋಗೋಣ. ಮುಂದೆ ಒಂದು ಸ್ವಲ್ಪ ದೂರ ಮುಂದೆ ಹೋಗಿ ರೈಟ್ ಹೊಡಿಬೇಕು. ಮತ್ತು ನಮ್ಮ ತಲ್ದಿಮ್ ಕೂಡ ರೆಡಿ ಇದೆ. ಎಲ್ಲ ನಿದ್ದೆ ಬಂದರೆ ಎರಡು ಅವರ್ ಸೈಡ್ಗೆ ಹಾಕಿ ಮಲ್ಕೊಂಡು ಹೋಗ್ಬೇಕು. ಯಾಕಂದರೆ ಟೈಮ್ ಬಂದು ಕರೆಕ್ಟಾಗಿ ಒಂದು ಗಂಟೆ. ಅವ್ರು ಬೆಳಿಗ್ಗೆ ಬರೋದೇ ಅನ್ಲೋಡ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ. ಅಲ್ಲಿಗೆ ನಮಗಿನ್ನ ಎಂಟು ಅವರ್ ಟೈಮ್ ಐತೆ. ಜರ್ನಿ ಬಂದು ಐದು ಅವರ್ದು ಐತೆ. ಹಂಗಾಗಿ ಮೂರು ಅವರ್ ಎಕ್ಸ್ಟ್ರಾ ಟೈಮ್ ಐತೆ. ಅದರಲ್ಲಿ ಒಂದು ಎರಡು ಅವರ್ ಎಲ್ಲನೂ ಸೈಡ್ಗೆ ಹಾಕಿ ಮಲ್ಕೊಂಡು ಹೋಗೋಣ. ಹಂಗಾಗಿ ತಲ್ದಿಮ್ ರೆಡಿ ಮಾಡಿಟ್ಟಿದ್ದೀವಿ. ಏನು ಬ್ರೋ, ಏನಂತೀರಾ?
ನಿದ್ದೆ ಬಂದ್ರೆ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಬಿಡಿ ಬ್ರೋ, ಅಷ್ಟೇ.
ಹಂಡ್ರೆಡ್ ಪರ್ಸೆಂಟ್ ಬರ್ತದೆ ಬ್ರೋ. ಯಾಕೆ ಹೇಳಿ, ನಿನ್ನೆ ಇವಾಗ ಡೇ ಎರಡು ಅವರ್ ಮಲಗಿರೋದು, ನಿನ್ನೆ ನೈಟು ಎರಡು ಅವರ್ ಬೆಳಗಿನ ಜಾವ ಮಲಗಿರೋದು.
ಏನ್ ಖಾಲಿ ಮಾಡೋದು ಒಂದು ಹತ್ತು ನಿಮಿಷ.
ಹಂಗಾಗಿ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರುತ್ತೆ.
ಹ್ಮ್
ನೋಡೋಣ, ನಿದ್ದೆಗೆಟ್ಟು ಹೊಡಿಲೇಬೇಕು. ಟ್ರೈ ಮಾಡುವ, ಎಷ್ಟಾಗುತ್ತೋ ಅಷ್ಟು ದೂರ ಬನ್ನಿ. ಪೆನ್ಗೊಂಡದಿಂದ ಲೆಫ್ಟ್ ತೊಗೊಂಬಿಟ್ಟು ಇವಾಗ ಸೀದಾ ಮಡಕ್ಸಿರಾಗ ಹೋಗ್ತಾ ಇದೀವಿ. ಮಡಕ್ಸಿರಾಯಿಂದ ಮತ್ತೆ ಲೆಫ್ಟ್ ತಗೊಂಡು ಮಧುಗಿರಿ, ಕೊರಟಗೆರೆ, ತುಮಕೂರು, ತುಮಕೂರಿಂದ ಕುಣಿಗಲ್ಲು, ಯಡಿಯೂರು, ಬೆಳ್ಳೂರು ಕ್ರಾಸು, ಬೆಳ್ಳೂರು ಕ್ರಾಸಿಂದ ಡೈರೆಕ್ಟಾಗಿ ನಾಗಮಂಗ್ಲ, ನಾಗಮಂಗ್ಲದಿಂದ ಜಕ್ನಹಳ್ಳಿ ಈ ರೂಟಲ್ಲಿ ಹೋಗೋದು ಇವಾಗ. ಈಗ ಆಲ್ರೆಡಿ ಇವಾಗ ಕರ್ನಾಟಕ ಬಾರ್ಡರ್ ರೀಚ್ ಆಗಿದ್ದೀವಿ. ಅಂದರೆ ಹಿಂದೆ ಸ್ವಲ್ಪ ಕರ್ನಾಟಕ ಸಿಗುತ್ತೆ, ಮತ್ತೆ ಆಂಧ್ರದೊಳಗೆ ಬಂದಿದ್ದೀವಿ. ಮತ್ತೆ ಇವಾಗ ನೆಕ್ಸ್ಟ್ ಕರ್ನಾಟಕದೊಳಗೆ ಎಂಟ್ರಿ ಆಗ್ತೀವಿ ಹೋಗಿ. ಮಡಕಶಿರ ಬಿಟ್ಟರೆ ಇನ್ನೇನೆಲ್ಲ ಕರ್ನಾಟಕನೇ ಆಲ್ಮೋಸ್ಟ್ ಅಲ್ಲ. ಈ ರೋಡಲ್ಲಿ ಸಿಮೆಂಟ್ ಗಾಡಿಗಳು ಜಾಸ್ತಿ, ರೆಗ್ಯುಲರಾಗಿ ಸಿಮೆಂಟ್ ತಾಡ್ಪತ್ರಿಯಿಂದ ಲೋಡ್ ಆಗೋ ಗಾಡಿಗಳೆಲ್ಲ ಹಿಂಗೆ ಅಡ್ಡಾಡೋದು ನಮ್ಮ ಕರ್ನಾಟಕಕ್ಕೆ ಬರೋ ಗಾಡಿಗಳು. ಬನ್ನಿ, ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋಣ, ಸೀದಾ ತುಮಕೂರೆಲ್ಲ ಪಾಸ್ ಮಾಡಿ ನೋಡೋಣ, ಆಮೇಲೆ ನಾವು ಮಾಡಕ್ಕೆ ಬರುತ್ತೆ. ಕರ್ನಾಟಕ ಒಳಗೆ ಎಂಟ್ರಿ ಆಗ್ತಿದ್ದಂಗೆ ನಾಲ್ಕು ಸಾವಿರ ಡೀಸೆಲ್ ಹಾಕ್ಸಿದ್ವಿ. ಟೋಟಲ್ ಬಂದು ಇಪ್ಪತ್ತೇಳು ಸಾವಿರ ಡೀಸೆಲ್ ಹಾಕ್ಸಿದ್ವಿ. ಡೆಲ್ಲಿಯಿಂದ ನಮ್ದೇನು ಜಕ್ನಳ್ಳಿಗೆ ಬರೋಕ್ಕೆ, ಮೇಲ್ಕೋಟೆ ಹತ್ರ ಜಕ್ನಳ್ಳಿಗೆ ಬರೋಕ್ಕೆ ಇಪ್ಪತ್ತೇಳು ಸಾವಿರ ಡೀಸೆಲ್ ಕುಡ್ದೈತೆ ಗಾಡಿ. ಅಲ್ಲಿಂದ ನಾನ್ ಸ್ಟಾಪಾಗಿ ಬಂದು ಕೊರಟಗೆರೆ ಎಲ್ಲ ಪಾಸ್ ಮಾಡಿ ಒಂದು ಪೆಟ್ರೋಲ್ ಬಂಕ್ ಸಿಕ್ತು, ಇಲ್ಲ ಗಾಡಿ ಸೈಡ್ಗೆ ಹಾಕಿದ್ದೀನಿ.
ಬೆಳಗಿನ ಜಾವ ಒಂದು ಎರಡು ಅವರ್ ನಿದ್ದೆ ಮಾಡಿದ್ರೆ ಆರೋಗ್ಯನೂ ಚೆನ್ನಾಗಿರ್ತದೆ, ನಾವು ಸೇಫಾಗಿರ್ತೀವಿ. ಹೆಂಗಿದ್ರು ಬೆಳಗ್ಗೆ ಅವ್ರು ಬರೋದೇ ಒಂಬತ್ತು ಗಂಟೆ ಮೇಲೆ ಖಾಲಿ ಮಾಡೋಕ್ಕೆ. ಹಂಗಾಗಿ ಟೈಮ್ ನಾಲ್ಕು ಗಂಟೆ, ಎರಡು ಅವರ್ ನಿದ್ದೆ ಮಾಡ್ಕೊಂಡು ಆರು ಗಂಟೆಗೆ ಬಿಡೋಣ. ಆರು ಆರಾಮಾಗಿ ಬಿಟ್ರೂ ಒಂಬತ್ತು ಗಂಟೆಗೆ ಇರ್ತೀವಿ. ತುಮಕೂರು ಇನ್ನೊಂದು ಹತ್ತು ಕಿಲೋಮೀಟ್ರ್ ಐತೆ ಅಷ್ಟೇ. ಹಂಗಾಗಿ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ. ಬೆಳಗ್ಗೆ ಎದ್ದು ನೋಡ್ಕೊಳ್ಳೋಣ. ಓಕೆ, ಈ ವಿಡಿಯೋನ ಇಲ್ಲಿಗೆ ಮುಗಿಸೋ ಟೈಮು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಏನಾಯಿತು ಅಂತ ನಾಳೆ ಬೆಳಿಗ್ಗೆ ಹೇಳ್ತೀನಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.